ಸ್ನೇಹಿತರು ಎಲ್ರಿಗೂ ನಮಸ್ಕಾರ. ವಿಡಿಯೋ ಆರಂಭ ಮಾಡ್ಲಿಕ್ಕಿಂತ ಮುಂಚೆ ಮೊದಲನೇ ಬಾರಿಗೆ ಇವತ್ತು ಯಾರೆಲ್ಲ ನಮ್ಮ ವಾಹಿನಿಯನ್ನ ವಾಚ್ ಮಾಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. ಸೊ ಸಾಧ್ಯ ಆದರೆ ಪ್ರತಿಯೊಂದು ವಿಡಿಯೋಗಳ ಡಿಸ್ಕ್ರಿಪ್ಷನ್ ಬಾಕ್ಸ್ ನೋಡಿ, ನಿಮಗೆ ಬೇಕಾದಂಥ ಎಕ್ಸಾಮ್ಗೆ ಸಂಬಂಧಪಟ್ಟಂತ ಎಲ್ಲ ಲಿಂಕ್ಸ್ ನಿಮಗೆ ಅವೈಲೇಬಲ್ ಆಗುತ್ತೆ. ಫ್ರೀ ಆಫ್ ಕಾಸ್ಟ್ ಅಲ್ಲಿ ವಿಡಿಯೋಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ವಿಚಾರಕ್ಕೆ ಬರೋಣ ಈಗ. ನೋಡಿ, ಸರ್ಕಾರದಿಂದ ಒಂದು ಆದೇಶ ಬಿಡುಗಡೆ ಆಗಿದೆ. ಈಗಾಗಲೇ ನಿಮ್ಗೆಲ್ಲ ಮಾಹಿತಿ ಇರೋ ಹಾಗೆ ಸೊ ಬಜೆಟ್ ಅಲ್ಲಿ ಅತಿಥಿ ಶಿಕ್ಷಕರಿಗೆ ಮತ್ತೆ ಅತಿಥಿ ಉಪನ್ಯಾಸಕರಿಗೆ ಸ್ಯಾಲರಿಯನ್ನ ಜಾಸ್ತಿ ಮಾಡಬೇಕು ಅಂತ ಅನ್ಕೊಂಡು ಎರಡ್ ಸಾವಿರ ರೂಪಾಯಿ ಸ್ಯಾಲರಿಗಳನ್ನ ಅವ್ರು ಇನ್ಕ್ರೀಸ್ ಮಾಡಿದ್ರು. ಬಟ್ ಅದಾದ ನಂತರದಲ್ಲಿ ಅದರ ಪರಿಷ್ಕೃತ ಸುತ್ತೋಲೆ ಆಗಲಿ ಆದೇಶ ಆಗಲಿ ಇನ್ನೂ ಬಂದಿಲ್ಲದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಇದನ್ನ ಬಿಲೋ ಮಾಡ್ಲಿಕ್ಕೆ ಆಗಿರ್ಲಿಲ್ಲ. ಬಟ್ ಬಜೆಟ್ ಅಲ್ಲಿ ಮಾತ್ರ ಅನೌನ್ಸ್ ಆಗಿತ್ತು. ಈಗ ಫೈನಲಿ ಸೊ ಗವರ್ನಮೆಂಟ್ ಇಂದ ಒಂದು ಆದೇಶ ಪ್ರಕಟ ಆಗಿದೆ. ಅಂದ್ರೆ ಸಂಭಾವನೆ ಜಾಸ್ತಿ ಆಗಿರ್ಲಿಕ್ಕೆ ಸಂಬಂಧಪಟ್ಟ ಹಾಗೆ ಅಂತ ನಿಮ್ಗೆ ಕ್ವಿಕ್ ಆಗಿ ಹೇಳ್ಬಿಡ್ತೀನಿ ಯಾರ್ಯಾರಿಗೆ ಎಷ್ಟೆಷ್ಟು ಇಲ್ಲಿ ಇನ್ಕ್ರೀಸ್ ಆಗಿದೆ ಅಂತ. ನೋಡಿ, ಪ್ರೈಮರಿ, ಹೈಸ್ಕೂಲ್ ಮತ್ತೆ ಪದವಿ ಪೂರ್ವ ಕಾಲೇಜು ಈ ಮೂರು ವಿಭಾಗಕ್ಕೂ ಜಾಸ್ತಿ ಮಾಡಿದ್ದಾರೆ. ಸೊ let's begin. ನೋಡಿ, ಸರ್ಕಾರದ ಆದೇಶ ಸಂಖ್ಯೆ, ಪ್ರತಿಯೊಂದು ನೋಟಿಫಿಕೇಶನ್ಗೂ ಅದರದೇ ಆದಂಥ ನಂಬರ್ ಇರುತ್ತೆ, ಅವೆಲ್ಲವನ್ನ ಹೇಳಿಕ್ ಹೋಗಲ್ಲ. But the date is very important, ಹದಿನೈದು ಐದು ಎರಡ್ ಸಾವಿರದ ಇಪ್ಪತ್ತೈದು. ನೋಡಿ, ಇದು ಫ್ರೆಶ್ ನೋಟಿಫಿಕೇಶನ್ ಬಂದಿರುವಂತದ್ದು. ನೋಡಿ, ಇಲ್ಲಿದೆ. ಇಲ್ಲಿ ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ, ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವ ಬೋಧಕ ಹುದ್ದೆಗಳ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ನೇಮಕಾತಿ ಮಾಡಿಕೊಳ್ಳಲಾಗುತ್ತಿರತಕ್ಕಂಥ ಅತಿಥಿ ಶಿಕ್ಷಕರು, ಅತಿಥಿ ಉಪನ್ಯಾಸಕರುಗಳ ಗೌರವ ಸಂಭಾವನೆಯನ್ನ ತಕ್ಷಣದಿಂದ ಜಾರಿಗೆ ಬರುವಂತೆ ಹಾಗೂ ಮುಂದಿನ ಆದೇಶದವರೆಗೆ ಈ ಕೆಳಕಂಡಂತೆ ಪರಿಷ್ಕರಿಸಿ ಆದೇಶವನ್ನು ಮಾಡಲಾಗಿದೆ. ರಿವೈಸ್ಡ್ ಪೇ ಸ್ಕೇಲ್ ಅಂತ ಹೇಳ್ತಾರೆ, ಅಂದ್ರೆ ಪರಿಷ್ಕೃತ ಸುತ್ತೋಲೆ ಅಥವಾ ಪರಿಷ್ಕೃತ ಆದೇಶ ಅಂತ ಇದನ್ನ ಹೇಳಲಾಗುತ್ತೆ. ಸೊ ಯಾರ್ಯಾರಿಗೆ ಎಷ್ಟೆಷ್ಟು ಜಾಸ್ತಿ ಆಗಿದೆ ಕ್ವಿಕ್ ಆಗಿ ಮುಗಿಸ್ಬಿಡ್ತೀನಿ ನಾನು. ಕ್ರಮ ಸಂಖ್ಯೆ ಅಂತಿದೆ, ಶಾಲೆಗಳ ವಿವರ, ಹಾಲಿ ನೀಡಲಾಗ್ತಿರತಕ್ಕಂಥ ಗೌರವ ಸಂಭಾವನೆ, ಹೆಚ್ಚಳ ಮಾಡಲಾಗಿರ್ತಕ್ಕಂಥ ಸಂಭಾವನೆ, ಒಟ್ಟು ಗೌರವಧನ. ಈಗ ನೋಡಿ, ಇಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರಿಗೆ ಅಂದ್ರೆ ಪ್ರೈಮರಿಲಿ ಯಾರು ಟೀಚ್ ಮಾಡ್ತಾರೋ ಅವರಿಗೆ ಇದು ನೋಡಿ, ಪ್ರೆಸೆಂಟ್ ಕೊಡ್ತಾ ಇದ್ದು ಟೆನ್ ತೌಸಂಡ್, ಜಾಸ್ತಿ ಮಾಡಿರೋದು ಎರಡು ಸಾವಿರ. ಸೊ ಟೋಟಲ್ ಅವರಿಗೆ ಒಟ್ಟು ಗೌರವಧನ ಬರೋದು ಈಗ ಟ್ವೆಲ್ ತೌಸಂಡ್. ಹೈಸ್ಕೂಲ್ಸ್ ಅಲ್ಲಿ ಅವರಿಗೆ ಪ್ರೆಸೆಂಟ್ ಕೊಡ್ತಾ ಇದ್ದಿದ್ದು ಹತ್ತು ಸಾವಿರದ ಐನೂರು ರೂಪಾಯಿ, ಜಾಸ್ತಿ ಮಾಡಿರೋದು ಎರಡು ಸಾವಿರ ರೂಪಾಯಿ, ಟೋಟಲ್ ಬಂದು twelve thousand five hundred rupees ಆಗುತ್ತೆ. The last one, ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳ ಅತಿಥಿ ಉಪನ್ಯಾಸಕರಿಗೆ ಅವರಿಗೆ ಟ್ವೆಲ್ ತೌಸಂಡ್ ಕೊಡ್ತಾ ಇದ್ರು, ಟೂ ತೌಸಂಡ್ ಇನ್ಕ್ರೀಸ್ ಆಗಿದೆ. ಸೊ ಫೋರ್ಟೀನ್ ತೌಸಂಡ್ ಸ್ಯಾಲರಿಯನ್ನು ಅವರಿಗೆ ಪೇ ಮಾಡಲಾಗುತ್ತೆ. ಸೊ ಬಜೆಟ್ ಅಲ್ಲಿ ಅನೌನ್ಸ್ ಆಗಿತ್ತು, ಬಟ್ ಸುತ್ತೋಲೆ ರೂಪದಲ್ಲಿ ಬಂದಿರಲಿಲ್ಲ ಅಥವಾ ಆದೇಶದ ಪ್ರತಿಯಾಗಿ ಬಂದಿರಲಿಲ್ಲ. ಇವಾಗ ಬಿಡುಗಡೆ ಆಗಿದೆ ಫ್ರೆಶ್ ನೋಟಿಫಿಕೇಶನ್ ಆಗಿ. ಹಾಗಾಗಿ ಬಹಳ ಬಂದ ತಕ್ಷಣ ಇಮಿಡಿಯೇಟ್ ಆಗಿ ಹೇಳ್ಬೇಕಾಗಿತ್ತು ನಮ್ಮ ವಾಹಿನಿಯಿಂದ, ಇದನ್ನ ಹೇಳಿದೀನಿ. ಸೊ ಈಗ ನೆಕ್ಸ್ಟ್ ನೋಟಿಫಿಕೇಶನ್ ಆಗ್ಲಿಕ್ಕೆ ಚಾನ್ಸಸ್ ಹತ್ರ ಇದೆ ಅಂತ ಅನ್ಸುತ್ತೆ. ಯಾಕೆಂದ್ರೆ ಇದೊಂದು ಪರಿಷ್ಕೃತ ವೇತನದ ಸುತ್ತೋಲೆ ಬಿಡುಗಡೆ ಆಗಿದೆ ಅಂದ್ರೆ ಅಥವಾ ಆದೇಶ ಇದು ಬಂದಿದೆ ಇಲಾಖೆಯಿಂದ ಅಂತಂದ್ರೆ ಬೇಬಿ ಮೇ ಬಿ ನೋಟಿಫಿಕೇಶನ್ ಕೂಡ ತುಂಬಾ ಹತ್ರ ಇದೆ ಬರ್ಲಿಕ್ಕೆ. ಸೊ ವಿತ್ ಇನ್ ಫ್ಯೂ ಡೇಸ್ ಅಲ್ಲಿ the notification will be out ಅಂತ ಅನಿಸ್ತಾ ಇದೆ. ಅದು ಬಂತು ಅಂದ್ರೆ ಇಮಿಡಿಯೇಟ್ ಅದನ್ನ ನಿಮಗೆ ಶೇರ್ ಮಾಡ್ತೀನಿ. ಸೊ ಇದು ಪೇಜ್ ನಂಬರ್ ಟೂ ಮಾತ್ರ ಶೇರ್ ಮಾಡಿದರೆ, ಪೇಜ್ ನಂಬರ್ ಒನ್ ಅಲ್ಲಿ ಸೊ ಯಾವ್ಯಾವ ಅಂಶಗಳನ್ನು ಉಲ್ಲೇಖ ಮಾಡಿದ್ರೆ ಅದನ್ನು ಸಿಕ್ತು ಅಂದ್ರೆ ಅದನ್ನು ಕೂಡ ನಮ್ಗೆ ಹೇಳೋ ಪ್ರಯತ್ನ ಮಾಡ್ತೀನಿ. ಸೊ ಧನ್ಯವಾದ ಈ ಒಂದು ಸಂಕ್ಷಿಪ್ತವಾದ ವಿಡಿಯೋನ ವಾಚ್ ಮಾಡೋದಕ್ಕೆ. ಸೊ ಮುಗಿಸ್ಲಿಕ್ಕಿಂತ ಮುಂಚೆ ಮತ್ತೊಂದ್ಸಲ ಹೇಳ್ತಾ ಇದ್ದೀನಿ, ಬಜೆಟ್ ಅಲ್ಲಿ ಏನು ಅನೌನ್ಸ್ ಮಾಡಿದ್ರು ಗೆಸ್ಟ್ ಟೀಚರ್ಸ್ಗೆ ಫೈನಲಿ ಅದು ಎರಡು ಸಾವಿರ ರೂಪಾಯಿ ಈಗ ಪರಿಷ್ಕೃತ ಆದೇಶದ ಪ್ರತಿಯಲ್ಲಿ ಅದು ಬಿಡುಗಡೆ ಆಗಿರುವಂಥದ್ದು, ಅಂದ್ರೆ ಜಾಸ್ತಿ ಆಗಿದೆ ಅಂತ. Thank you so much.